ಡಿಕೆ ಮಿಡ್ನೈಟ್ ಆಪರೇಷನ್ಗೆ JDS ಕೆಂಡಾಮಂಡಲವಾಗಿದೆ. ಡಿಕೆ ಮಿಡ್ನೈಟ್ ಆಪರೇಷನ್ ಗಿಮಿಕ್ ಅಂತ JDS ಹೇಳಿದ್ದು, ಕಾಂಗ್ರೆಸ್ಸಿಗರಿಗೆ, ಅದರಲ್ಲೂ ಡೂಪ್ಲಿಕೇಟ್ ಸಿಎಂಗೆ ಭೀತಿ, ಡೂಪ್ಲಿಕೇಟ್ ಸಿಎಂಗೆ ಭೀತಿ, ಸೋಲಿನ ಭೀತಿ ಕಾಡ್ತಾ ಇದೆ. ಇದು JDS ಟ್ವೀಟ್ ಮಾಡಿರೋದು. ಡಿಕೆ ಮಿಡ್ನೈಟ್ ಆಪರೇಷನ್ ಗಿಮಿಕ್ ಅಂತ JDS ಕರೆದಿದ್ದು, ಕಾಂಗ್ರೆಸ್ಸಿಗರಿಗೆ, ಅದರಲ್ಲೂ ಡೂಪ್ಲಿಕೇಟ್ ಸಿಎಂಗೆ ಭೀತಿ ಎದುರಾಗಿದೆ, ಸೋಲಿನ ಭೀತಿ ಕಾಡ್ತಿದೆ. ಅವರಿಗೆ ಸೋಲಿನ ಭೀತಿ ಎಷ್ಟರ ಮಟ್ಟಿಗೆ ಕಾಡ್ತಿದೆ ಅಂತಂದ್ರೆ, ಯುವ ಕೈ ಕಾರ್ಯಕರ್ತರಿಗೆ Congress ಶಾಲು ಹಾಕಿ ಅವರನ್ನ JDS ಕಾರ್ಯಕರ್ತರು ಅಂತ ಬಿಂಬಿಸಿ, ಯಾರು ಈಗ ಜೆಡಿಎಸ್ ನಿಂದ Congress ಗೆ ಬಂದಿದ್ದಾರೆ ಅಂತ ಕರ್ಕೊಂಡ್ ಬಂದಿದೀವಿ ಅಂತ ಹೇಳ್ತಾರೆ, ಅವರೆಲ್ಲರೂ ಕೂಡ Congress ಕಾರ್ಯಕರ್ತರೇ. ಅವರಿಗೆ ಶಾಲು ಹಾಕಿ, Congress ಶಾಲು ಹಾಕಿ ಮೊದಲು ಅವ್ರು Congress ಕಾರ್ಯಕರ್ತರು ಅಂತ ಬಿಂಬಿಸಿ, ಅದಾದ ನಂತರ ಅವ್ರನ್ನ JDS ಕಾರ್ಯಕರ್ತರು ಅಂತ ಬಿಂಬಿಸಿ, ನಂತರ ಅವರೆಲ್ಲ Congress ಸೇರಿದ್ದಾರೆ ಅಂತ ಪ್ರಚಾರ ಪಡಿತಾ ಇದ್ದಾರೆ. ಅಂದ್ರೆ ಇಲ್ಲಿ Congress ಕಾರ್ಯಕರ್ತರನ್ನ JDS ಅಂತ ಬಿಂಬಿಸಿ ಆಮೇಲೆ ಅವ್ರನ್ನ ಜೆಡಿಎಸ್ ಕರ್ಕೊಂಡ್ ಬಂದ್ವಿ ಅನ್ನುವಂತಹ ಒಂದು ನಾಟಕವನ್ನ ಕ್ರಿಯೇಟ್ ಮಾಡಲಾಗ್ತದೆ. ಇದು ಒಂದು ರೀತಿಯಲ್ಲಿ ಕಾರ್ಯಕರ್ತರ ಮನಸ್ಸಲ್ಲಿ ಆ ರೀತಿಯ ಒಂದು ಭಾವನೆ ಮೂಡುವ ರೀತಿ ಮಾಡುವಂಥದ್ದು. ಅವರೆಲ್ಲ Congress ಸೇರಿದ್ದಾರೆ ಅಂತ ಪ್ರಚಾರ
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಪಡಿತಾ ಇದ್ದಾರೆ. ಸೋಲಿನ ಭೀತಿ, ಹತಾಶೆ ಎಂತೆಂಥ ಗಿಮಿಕ್ ಮಾಡಿಸುತ್ತೆ. D K midnight operation gimmick ಅಂತ JDS ಇದನ್ನ ವ್ಯಂಗ್ಯವಾಡಿದ್ದು. ಎಲ್ಲರೂ ಕೂಡ ಆ Congress ಕಾರ್ಯಕರ್ತರು, ಅವ್ರನ್ನ JDS ಅವರು ಅಂತ ಬಿಂಬಿಸೋದು ಮೊದಲು, ಆ ನಂತರ ಇವರೆಲ್ಲ ಜೆ ಡಿ ಎಸ್ನವ್ರನ್ನ ನಾವು Congress ಗೆ ಕರ್ಕೊಂಡ್ ಬರ್ತಾ ಇದ್ದೀವಿ ಅಂತ ಮತ್ತೆ Congress ಶಾಲು ಹಾಕಿ Congress ಕರ್ಕೊಂಡ್ ಬಂದ್ವಿ ಅಂತ ಆಪರೇಷನ್ ಮಾಡಿದ್ವಿ ಅಂತ ನಾಟಕ ಮಾಡೋದು, ಇದೆಲ್ಲವೂ ಕೂಡ ಗಿಮಿಕ್ ಅಂತ ಅವರು ಕರೆದಿದ್ದಾರೆ ಜೆ ಡಿ ಎಸ್ನವರು. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಸುನಿಲ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಇಲ್ಲಿ D K midnight operation gimmick ಅಂತ ಈಗ JDS ಇದನ್ನ ಜರಿತಾ ಇದೆ. ಜೊತೆಗೆ ಯಾವ ರೀತಿ ಇದು Congress ಕಾರ್ಯಕರ್ತರನ್ನೇ ಜೆಡಿಎಸ್ನವರು ಅಂತ ಬಿಂಬಿಸಿ JDS ಇಂದ Congress ಕರ್ಕೊಂಡ್ ಬಂದಿರೋ ರೀತಿ ಡ್ರಾಮಾ ಮಾಡ್ಲಾಗ್ತಿದೆ ಅಂತ. ಸೊ ಏನಿದರ ಸತ್ಯಾಸತ್ಯತೆ?
ಸುಕನ್ಯಾ, ಪ್ರಮುಖವಾಗಿ ಬೆಂಗಳೂರು ಲೋಕಸಭಾ ರಣಕಣ ಸಾಕಷ್ಟು ರಂಗೇರ್ತಾ ಇದೆ. ಈಗಾಗಲೇ ಹಾಲಿ ಸಂಸದ D K Suresh ಅವ್ರನ್ನ ಸೋಲಿಸಲೇಬೇಕು ಅಂತೇಳಿ ಬಿಜೆಪಿ ಜೆಡಿಎಸ್ ನಾಯಕರು ಎಲ್ಲಾ ರೀತಿಯ ಒಂದಷ್ಟು ಕಸರತ್ತನ್ನು ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಅದರ ಬೆನ್ನಲ್ಲಿ ಈಗಾಗಲೇ ಅವರಿಗೆ ಪ್ರತಿತಂತ್ರವಾಗಿ D K Shivakumar ಅವರು ಕೂಡ ಈಗಾಗಲೇ ಏನು Channapatana ಭಾಗ ಮತ್ತೆ Ramanagara ದವರ ಒಂದಷ್ಟು ಕಾರ್ಯಕರ್ತರನ್ನ, ಅದರಲ್ಲೂ ಕೂಡ ಜೆಡಿಎಸ್ನ ಕಾರ್ಯಕರ್ತರನ್ನ ತಡರಾತ್ರಿಯಲ್ಲಿ Congress ಗೆ ಸೇರಿಸ್ಕೊಂಡಿರೋದು ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇರುವಂತದ್ದು. ಈ ಒಂದು ಚರ್ಚೆಯ ಬೆನ್ನಲ್ಲಿ ಈಗಾಗಲೇ ಜೆಡಿಎಸ್ ನಾಯಕರು ಕೂಡ ಒಂದು Congress ನ Congress ಗೆ ಸೇರಿರುವಂತ ಜೆಡಿಎಸ್ ಅವರು ಇದ್ದಾರೆ, ಅದಕ್ಕೆ ಒಂದು ವ್ಯಂಗ್ಯವನ್ನು ಕೂಡ ಆಡಿರುವಂತದ್ದು. ಟ್ವೀಟ್ ಮೂಲಕ D K Shivakumar ಅವರಿಗೆ D K Shivakumar ವಿರುದ್ಧ ಒಂದು ವ್ಯಂಗ್ಯ ಮತ್ತೆ ಟಾಂಗ್ ಕೊಡುವಂತ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಮಿಡ್ ನೈಟ್ ರಾತ್ರಿ ರಾತ್ರಿ ಒಂದಷ್ಟು ಕಾರ್ಯಕರ್ತರನ್ನ ಏನು ಜೆಡಿಎಸ್ ಕಾರ್ಯಕರ್ತರು ಅಂತ ಹೇಳಿ ಶಾಲ್ ಹಾಕಿ D K Shivakumar ಅವರು ಸೇರಿಸ್ಕೊಂಡಿದ್ರೆ ಅವ್ರು ಯಾರೂ ಕೂಡ ಜೆಡಿಎಸ್ ನ ಶಾಸಕರ, ಜೆಡಿಎಸ್ ನ ಕಾರ್ಯಕರ್ತರಲ್ಲ, ಅವರೆಲ್ಲ ಕೂಡ Congress ನ ಕಾರ್ಯಕರ್ತರೇ. ಸೋಲಿನ ಹತಾಶೆಯಿಂದ, ಸೋಲಿನ ಭೀತಿಯಿಂದ ಈ ರೀತಿಯಾಗಿ ಡೂಪ್ಲಿಕೇಟ್ ಸಿಎಂ ಅಂದ್ರೆ D. K Shivakumar ಅವರ ವಿರುದ್ಧವಾಗಿ ವಾಗ್ದಾಳಿಯನ್ನು ಕೂಡ ನಡೆಸಿರುವಂತು. ಸೋಲಿನ ಹತಾಶೆಯಿಂದ Congress ನ ಕಾರ್ಯಕರ್ತರಿಗೆ ರಾತ್ರಿ ಶಾಲನ್ನು ಹಾಕಿ ಜೆಡಿಎಸ್ ಕಾರ್ಯಕರ್ತರೆಂದು ಬಿಂಬಿಸಲಾಗ್ತಾ ಇದೆ. ಇದು ನೋಡಿ ಎಲ್ಲವನ್ನು ನೋಡ್ತಾ ಇದ್ರೆ ಏನು D. K Shivakumar ಅವರಿಗೆ ಸೋಲಿನ ಭೀತಿ ಕಾಡ್ತಾ ಇದೆ, ಹತಾಶರಾಗಿ ಈ ರೀತಿಯ ಮಾಡ್ತಾ ಇದ್ರೆ ಈ ರೀತಿಯಾದ ಗಿಮಿಕ್ಗಳು ಚುನಾವಣೆಯಲ್ಲಿ ನಡೆಯಲ್ಲ ಅನ್ನೋ ಒಂದು ಟಾಂಗ್ ಮತ್ತೆ ಒಂದು ವಾಗ್ದಾಳಿಯನ್ನು ಕೂಡ ಟ್ವೀಟ್ ಮುಖಾಂತರ ಮಾಡಿರುವಂತು. ಒಂದ್ ಕಡೆ ಈಗಾಗಲೇ D. K Shivakumar ಅವರು ರಾಮನ Channapatana ಭಾಗದ ಮುನ್ನೂರಕ್ಕೆ ಹೆಚ್ಚು ಕಾರ್ಯಕರ್ತರನ್ನ, ಅದರಲ್ಲೂ ಕೂಡ ಜೆಡಿಎಸ್ ನ ಕಾರ್ಯಕರ್ತರನ್ನ ಈಗಾಗಲೇ Congress ಗೆ ಸೇರಿಸ್ಕೊಂಡಿದೀವಿ ಅಂತೇಳಿ ರಾತ್ರಿ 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 ಒಂದು ಒಂದಷ್ಟು ಕಾರ್ಯಾಚರಣೆ ಕೂಡ ಆಗಿರುವಂತು. ಅದರ ಬೆನ್ನಲ್ಲೇ ಜೆಡಿಎಸ್ ನ ಟ್ವೀಟ್ ಅನ್ನು ನೋಡ್ತಾ ಇದ್ರೆ ಅವರು ನಿಜವಾಗ್ಲೂ Congress ಕಾರ್ಯಕರ್ತರ ಅಥವಾ ಇಲ್ಲ ಜೆಡಿಎಸ್ ಕಾರ್ಯಕರ್ತರನ್ನೇ Congress ಸೇರಿಸಿಕೊಳ್ಳಲಾಗಿದೆ ಅನ್ನೋ ಒಂದು ಚರ್ಚೆ, ಅನುಮಾನಗಳು ಕೂಡ ಸಾಕಷ್ಟು ಒಂದಷ್ಟು ಹುಟ್ಟುವಂಥದ್ದು.
ಓಕೆ,
ಆದ್ರೂ ಕೂಡ ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ D. K Shivakumar ಮತ್ತೆ ಕುಮಾರಸ್ವಾಮಿ ಅವರ ನಡುವೆ ವಾಕ್ಸಮರ ದೊಡ್ಡ ಮಟ್ಟಿಗೆ ನಡೀತಾ ಇರುವಂತದ್ದು. ಸುಕನ್ಯಾ.
ಎಸ್, ಧನ್ಯವಾದ ಸುನಿಲ್.